ಬಾಬಾಯ್ ಕಾಣಿಸ್ತಿಲ್ಲ. ತನುಶ್ರೀ.
ಹ್ಞೂ ಹ್ಞೂ ಏಯ್, ಫಸ್ಟ್ ಇರೋದು ಬ್ಲೂ
Red, blue, blue.
Blue green. ಗಮ್ಯ ಏನು ಮಾಡ್ತಿದ್ಯಾ?
ಎಣ್ಣೆ ಹಚ್ತಾ
ಏನು ಮಾಡೋಕೆ? ಹಾಯ್ ಹೆಲೋ ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಸಂಡೇ ಅಂತ ಹೇಳಿಬಿಟ್ಟು ಮಲಗಿಲ್ಲ, ಬೇಗನೆ ಎದ್ದೆ. ಯಾಕೆ ಅಂತಂದರೆ ಒಂದಿನ ನಾವು ಲೇಟಾಗಿ ಎದ್ವಿ ಅಂದರೆ ಸೊ ಅದು ನೆಕ್ಸ್ಟ್ ಡೇ ಕೂಡ ಅದೇ ಬಂದ್ಬಿಡುತ್ತೆ, ಅಂದರೆ ಅದೇ ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ನಾನು ಬೇಗನೆ ಎದ್ದೆ. ಇನ್ನು ನೈಟು ಸೊ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ, ಸೊ ಬೆಳಗ್ಗೆ ಅಂತೂ ಈಸಿ ಆಯಿತು. ಆ್ಯಂಡ್ ನಾನಂತೂ ಆದಷ್ಟು ನೈಟೇ ಎಲ್ಲ ಕೆಲಸ ಮುಗಿಸೇ ಮಲಗ್ತೀನಿ. ಮನೇಲಿ ಎಲ್ಲ ಮಕ್ಕಳೆಲ್ಲ ಮನೇಲೆಲ್ಲ ಹರಡಿರೋದು, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡು ಕಸ ಗುಡಿಸಿ ಮಲ್ಕೊತೀನಿ. ಬೆಳಗ್ಗೆ ಎದ್ದಾಗ ಮನೆ ಕೂಡ ನೀಟಾಗಿರುತ್ತೆ. ಸೊ ನಾನು ಯಾವಾಗಲೂ ಯೂಶ್ವಲಿ ಹಾಗೆ ಮಾಡೋದು. ಇನ್ನು ಬೆಳಗ್ಗೆ ಬೇಗ ಎದ್ದರೆ ನಮಗೆ ಆರಾಮಾಗಿ ಕೂತ್ಕೊಂಡು ಬಿಸಿನೀರು ಕುಡಿಯೋಕ್ಕೆ, ಕಾಫಿ ಕುಡಿಯೋಕ್ಕೆ ಕೂಡ ಟೈಮ್ ಜಾಸ್ತಿನೇ ಇರುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಇಡ್ಲಿ ಬ್ಯಾಟರ್ನ ನಾನು ಪ್ರಿಪೇರ್ ಮಾಡಿದ್ನಲ್ವ, ಸೊ ಅದಂತೂ ಚೆನ್ನಾಗಿ ರೆಡಿ ಆಗಿದೆ. ಇವಾಗ ಇಡ್ಲಿನ ಪ್ರಿಪೇರ್ ಮಾಡಬೇಕು. ನಾನಂತೂ ಯೂಶ್ವಲಿ ಸಂಡೇ, ಎವ್ರಿ ಸಂಡೇ ಕೂಡ ಇಡ್ಲಿ ಇಲ್ಲ ದೋಸೆನ ಮಾಡ್ತೀನಿ. ಇನ್ನು ವೀಕ್ ಡೇಸಲ್ಲಂತೂ ಆಗಲ್ಲ, ಸೊ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಮ್ಯಾಕ್ಸಿಮಮ್ ವೀಕ್ ಡೇಸಲ್ಲೆಲ್ಲ ರೈಸ್ ಐಟಮ್ಸೇ ಜಾಸ್ತಿ ಮಾಡೋದು. ಆ್ಯಂಡ್ ವೀಕೆಂಡಲ್ಲಿ ಮಾತ್ರನೇ ಜಾಸ್ತಿ ಇಡ್ಲಿ ದೋಸೆ ಮಾಡೋದು. ಬಟ್ ಇಡ್ಲಿ ಹೇಗೋ ಮಾಡ್ಬೋದು, ಬಟ್ ದೋಸೆ ಮಾಡಬೇಕಂದ್ರೆ ಕಷ್ಟ. ಯಾಕೆ ಅಂತಂದರೆ ಬಿಸಿ ಬಿಸಿ ದೋಸೆ ತಿಂದರೆ ಚೆನ್ನಾಗಿರುತ್ತೆ ಆ್ಯಂಡ್ ಹಾಕ್ತಾನೆ ಇರಬೇಕು ಎಲ್ಲರಿಗೂ. ಸೊ ಅದಕ್ಕೆ ಟೈಮ್ ವೇಸ್ಟ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಇಲ್ಲಿ ಬ್ಯಾಟರ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬ್ಯಾಟರ್ನ ಬೇರೆ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಆ್ಯಂಡ್ ಅದು ಬೇಕಿದ್ದರೆ ಮಕ್ಕಳಿಗೆ ನಾಳೆ ಮಾಡಿಕೊಡ್ಬೋದು ಅಂತ. ನಮ್ಮನೇಲಂತೂ ನಮ್ಮ ಮಕ್ಕಳಿಗೆ dosa and idli favourite dish actually ಹೇಳಬೇಕು ಅಂದರೆ ಸಖತ್ ಇಷ್ಟ ಆಗುತ್ತೆ ಮಕ್ಕಳಿಗೆ. ಅದು ಇತ್ತೀಚೆಗಂತೂ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ, ಅಷ್ಟು ಫೇವ್ರೇಟ್ ಆಗಿದೆ ಮಕ್ಕಳಿಗೆ. ಸೊ ಎವ್ರಿ ಡೇ ದೋಸೆ ಇಡ್ಲಿನೇ ಮಾಡು ಅಂತ ಕೇಳ್ತಿರ್ತಾರೆ ಮಕ್ಕಳು. ಬಟ್ ಎವ್ರಿ ಡೇ ತಿನ್ನೋದು ಅಷ್ಟು ಒಳ್ಳೇದಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ. ಆ್ಯಂಡ್ ಒಂದೊಂದು ದಿವಸ ರಾಗಿ ಮತ್ತು ಗೋಧಿ ಹಿಟ್ಟು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಸೊ ಆ ಥರ ದೋಸೆನೂ ಮಾಡಿಕೊಡ್ತಾ ಇರ್ತೀನಿ. ಇವಾಗ ಬ್ಯಾಟರ್ಗೆ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಆ್ಯಂಡ್ ಇವಾಗ ಇನ್ನು ಬಿಸಿನೀರು ರೆಡಿ ಆಯಿತು, ಆರಾಮಾಗಿ ಕೂತ್ಕೊಂಡು ಬಿಸಿನೀರು ಕುಡಿಯೋಣ. ಆ್ಯಂಡ್ ಬೆಳಗ್ಗೆ ಬೇಗ ಎದ್ದರೆ ಎಷ್ಟು ಟೈಮ್ ಇರುತ್ತೆ ಅಂದರೆ ಅಷ್ಟು ಟೈಮ್ ಇರುತ್ತೆ. ಸೊ ನನಗಂತೂ ಇವತ್ತು ಇನ್ನು ನಮ್ಮ ಮಕ್ಕಳು ಎದ್ದಿಲ್ಲ, ನಮ್ಮ ಹಸ್ಬೆಂಡ್ ಕೂಡ ಎದ್ದಿಲ್ಲ. ನಾನಂತೂ ಆರಾಮಾಗಿ ಇವಾಗ ಬಿಸಿನೀರು ಕುಡಿದು ಆಮೇಲೆ ಆರಾಮಾಗಿ ಕಾಫಿ ಮಾಡಿಕೊಂಡು ಕಾಫಿ ಕುಡಿದು ಇನ್ನು ಚಟ್ನಿ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ಇನ್ನು ಇಡ್ಲಿ ಅಂತೂ ಮಕ್ಕಳೆಲ್ಲ ಎದ್ಮೇಲೆ ಮಾಡೋದು. ಸೊ ನಮ್ಮನೇಲಿ ಯೂಶ್ವಲಿ ಇಡ್ಲಿಗೆ ಚಟ್ನಿ ಮಾತ್ರ ಮಾಡೋದು, ಸಾಂಬಾರೆಲ್ಲ ಮಾಡಲ್ಲ. ಸೊ ಸಾಂಬಾರು ಮಾಡಿದ್ರು ಮಕ್ಕಳೆಲ್ಲ ತಿನ್ನಲ್ಲ, ಸೊ ಚಟ್ನಿನೇ ಜಾಸ್ತಿ ಫೇವ್ರೇಟು. ಇನ್ನು ಹಾಲು ತಂಬರೋಣ ಅಂತ ಹೇಳ್ಬಿಟ್ಟು ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳ ಬೆಳಗ್ಗೆನೇ ಶಾಪಿಂಗ್ ಮಾಡಿದೆ. ಅಂದರೆ ಇವರು ಟೆಂಪೋದಲ್ಲಿ ಪರ್ಕೆ ಸೊ ಇದೆಲ್ಲ ತೊಗೊಂಬಂದಿದ್ರು, ಬ್ರಷ್ಷು ಮತ್ತು ಇದೆಲ್ಲ. ಸೊ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು ತಗೊಂಡೆ. ಆ್ಯಂಡ್ ರೀಸನಬಲ್ ಪ್ರೈಸಸ್ ಕೂಡ ಇತ್ತು. ಗಮ್ಯ, ಏನು ಮಾಡ್ತಿದ್ಯಾ?
ಎಣ್ಣೆ ಹಚ್ತಾ ಇದ್ದೀನಿ.
ಏನು ಮಾಡೋಕೆ? ಇಡ್ಲಿ ಮಾಡೋಕ್ಕಾ? Hello Gavya, good morning. ಅಯ್ಯೋ ಗವ್ಯ ಕೆಮ್ಮಾಗ್ಬಿಟ್ಟಿದೆ. ಓಕೆ, ಮಾಡು ಮಾಡು ಮಾಡು.
One. Green, red, blue,
ಹ್ಞೂ ಹ್ಞೂ ಏಯ್, ಫಸ್ಟ್ ಇರೋದು blue,
blue,
blue, green, yellow.
green, yellow.
Very good. ಅದಕ್ಕೆ ಹ್ಞೂ
ಅದು ಕಫ ಇಡು ಅಂತ ಹೇಳ್ದೆ.
ಹಾಂ, ಏನು ಹೇಳು?
ಕಫದು.
ಹೌದಾ?
ಅದನ್ನೆಲ್ಲ
ನೆಬ್ಲೈಸೇಷನಾ?
ಮುಚ್ಚಳ ಕೊಡು. ಹಂಗೆ ಆಗ್ಬಿಡ್ತು.
ಇನ್ನು ನಾನು ನನ್ನ ಮಕ್ಕಳೆಲ್ಲ ಟಿಫನ್ ಮಾಡ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಅಂತೂ ಮಾಡಿದ್ರು. ಸೊ ಅವ್ರನ್ನೆಲ್ಲ ವೀಡಿಯೋ ಶೂಟ್ ಮಾಡಬೇಡ ಅಂದರು, ಅಂದರೆ ನನ್ನನ್ನು ತೆಗಿಬೇಡ ವೀಡಿಯೋ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರನ್ನಂತೂ ಶೂಟ್ ಮಾಡಿಲ್ಲ. ಸೊ ನಾವು ಮೂರು ಜನ ತಿನ್ನೋದು ಮಾತ್ರ ಶೂಟ್ ಮಾಡಿಕೊಂಡೆ ಅಷ್ಟೇ. ಸೊ ಎಲ್ಲರಿಗೂ ಸಂಡೇನೇ ಅಲ್ವಾ, ಆರಾಮಾಗಿ ಎದ್ಬಿಟ್ಟು ಆರಾಮಾಗಿ ಟಿಫನ್ ಮಾಡಿಕೊಂಡು ತಿನ್ನೋದು. ಆ್ಯಂಡ್ ಇನ್ನೊಂದು ಏನಂತಂದರೆ, ನಾವು ಏನಾದರೂ ತಿನ್ನಬೇಕಾದ್ರೆ ಮೊಬೈಲು ಮತ್ತು ಟಿ ವಿ ನೋಡಿಕೊಂಡು ತಿನ್ನಬಾರ್ದು ಅಂತ ಹೇಳ್ತಿರ್ತಾರೆ. ಬಟ್ ಎಕ್ಸಾಕ್ಟ್ಲಿ ಅದು ರೈಟು. ಸೊ ನನಗೆ ಒಂದೊಂದು ಸಲ ಅನಿಸ್ತಾ ಇರುತ್ತೆ. ಸೊ ನಾನು ಮೊಬೈಲ್ ನೋಡಿಕೊಂಡು ಒಂದೊಂದು ಸತಿ ತಿಂತಾ ಇರ್ತೀನಿ. ಸೊ ಆ ಥರ ತಿನ್ನೋದ್ರಿಂದ ಲಿಮಿಟ್ಲೆಸ್ ಇರುತ್ತೆ, ಅಂದರೆ ತಿಂತಾನೇ ಇರ್ತೀವಿ, ಏನೇ ಆಗಲಿ, ಸ್ನ್ಯಾಕ್ಸ್ ಆಗಲಿ, ಊಟ ಆಗಲಿ, ಏನೇ ಆಗಲಿ. ಸೊ ನಾವು ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ನಾನು ಕೂಡ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ತೀನಿ. ಯಾವಾಗಾದರೂ ಒಂದೊಂದು ಸತಿ ಹಂಗೆ ಮೊಬೈಲ್ ನೋಡಿಕೊಂಡು ಟಿ ವಿ ನೋಡ್ಕೊಂಡು ತಿಂತಾ ಇರ್ತೀನಿ. ಸೊ ನಿಮಗೆಲ್ಲ ಮೊಬೈಲ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಊಟ ತಿನ್ನೋಕೆ ಇಷ್ಟ ಆಗುತ್ತಾ ಇಲ್ವಾ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಕ್ಚುಲಿ ನಮ್ಮ ಮನೇಲಿ ನಮ್ಮ ಮಕ್ಕಳು ಇಡ್ಲಿ ಮಾಡಿಬಿಟ್ರೆ ಬೆಳಗ್ಗೆ, ಸೊ ಮಧ್ಯಾಹ್ನ ಕೂಡ ಅದನ್ನೇ ತಿಂತಾರೆ. ಇನ್ನು ನಮಗೆ ಅಂತ ಹೇಳಿಬಿಟ್ಟು ಕಡಲೆಕಾಳು ನೆನೆಸಿದ್ನಲ್ವ, ಸೊ ಅದನ್ನು ಒಗ್ಗರಣೆ ಹಾಕ್ಕೊಂಡು ತಿಂತಾ ಇದ್ದೀವಿ. ಸೊ ಇನ್ನೇನು ಮತ್ತೆ ರೈಸ್ ತಿನ್ನೋದು ಅಂತ ಹೇಳಿ. ಈ ಕಡಲೆಕಾಳು ನಮ್ಮ ಮಕ್ಕಳು, ನಾನು, ನಮ್ಮ ಹಸ್ಬೆಂಡು ಎಲ್ಲರೂ ಕೂಡ ನಾವು ಇಷ್ಟಪಟ್ಟು ತಿಂತೀವಿ. ಸಂಡೇ ಸ್ಪೆಷಲ್ ಆಗಿ ನಮ್ಮದು ಲಂಚ್ ಮೆನು ನೋಡ್ತೀರಾ ನೋಡಿ, ಕಡಲೆಕಾಳು ಮತ್ತು ವಾಟರ್ ಮಿಲನ್ ಮತ್ತು ಕ್ಯಾರೆಟು. ಬನ್ನಿ ಎಲ್ಲರೂ ಊಟ ಮಾಡೋಣ.
ಬಾಬಾಯ್ ಕಾಣಿಸ್ತಿಲ್ಲ.
ಹಾಯ್ ಮಾಡ್ರಿ ಎಲ್ಲರೂ. ನನ್ನ ತಂಗಿ ನೋಡಿ ಮೊಬೈಲ್ ನೋಡ್ತಿದ್ದಾಳೆ. ತನುಶ್ರೀ.
ಸೊ ಈ ವ್ಲಾಗ್ನಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.